2100, 2100, 2100 ರೂಪಾಯಿ, 2100 ರೂಪಾಯಿ, 2100, 2100 ರೂಪಾಯಿ, 2019 2100 ರೂಪಾಯಿ, 2150 ರೂಪಾಯಿ, 2150, 2150 ರೂಪಾಯಿ, 2150, 2150 ರೂಪಾಯಿ, 2150, 2150 ರೂಪಾಯಿ, 2150, 2150. ಏನು ಸರ್? 2150, 2150. ಹಾಂ, 2150, 2150 ರೂಪಾಯಿ, 2200 ರೂಪಾಯಿ, 2250 ರೂಪಾಯಿ. ಚೆನ್ನಾಗೈತೆ ಎತ್ತಂಡು. ಹಾಂ, 2000, 2000 ರೂಪಾಯಿ, 2000 ರೂಪಾಯಿ, 2000 ರೂಪಾಯಿ, 2000 ರೂಪಾಯಿ, 2000 ರೂಪಾಯಿ, 2000 ರೂಪಾಯಿ, 2000. BKC ಬರೀ 200, 300, 400 ರೂಪಾಯಿ, 1400 ರೂಪಾಯಿ, 1400, 1400 ರೂಪಾಯಿ, 1450 ರೂಪಾಯಿ, 1450, 1500 ರೂಪಾಯಿ, 1500, 1500 ರೂಪಾಯಿ, 1550, 1600 ರೂಪಾಯಿ, 1600, 1600 ರೂಪಾಯಿ, 1650 ರೂಪಾಯಿ, 1650, 1650 ರೂಪಾಯಿ, 1650, 1650, 1650, 1700 ರೂಪಾಯಿ, 1700, 750, 1750 ರೂಪಾಯಿ, 1750, 1750, 1750 ರೂಪಾಯಿ, 1750, 1750, 1750 ರೂಪಾಯಿ, 1750, 1750, 1750, 1750 ರೂಪಾಯಿ, 1750 ರೂಪಾಯಿ, 1750 ಆಯಿತು. 790, ಹಾಂ, 1800 ರೂಪಾಯಿ, 1800, 1800 ಏನಪ್ಪ, 1800, 1850 ರೂಪಾಯಿ, 1850, 1850 ರೂಪಾಯಿ ಏನ, 1850 ರೂಪಾಯಿ, 1850, 1850, 1850, 61 ಕ್ರೇಟು, 1850, 1850, 1850 ರೂಪಾಯಿ, 1850 ರೂಪಾಯಿ, 1850, 1850, 1850 ರೂಪಾಯಿ, 1850 ರೂಪಾಯಿ.
2000 ರೂಪಾಯಿ, 2000, 2050 ರೂಪಾಯಿ, 2050, 2050 ರೂಪಾಯಿ, 2050, 2100 ರೂಪಾಯಿ, 2100, 2100 ರೂಪಾಯಿ, 2100, 2150 ರೂಪಾಯಿ, 2150, 2150, 54 ಟ್ರೈಣ, 2150 ರೂಪಾಯಿ, 2150 ರೂಪಾಯಿ, 2150, 2150 ರೂಪಾಯಿ, 2150, 2150 ರೂಪಾಯಿ, 2150, 2150 ರೂಪಾಯಿ, 2150, 2150 ರೂಪಾಯಿ, 2150.
3 ಯಾವುದದು?
ಎಷ್ಟು ಬೇಕು?
ನೀವು ಹೇಳಿದ್ದು ಅದು, ನೀವು ಹೇಳಿದ್ದು 153.
300 ಟ್ರೈ. ಇದು ನೋಡಿ, ಈ ಕಡೆದು ತಿರ್ಗಿ ಆ ಕಡೆ ಐತೆ. ಇದೇನೇ ಕ್ವಾಲಿಟಿ ಇರೋದು, ಇದು ಬಿಟ್ಟರೆ ಇನ್ಯಾವುದೂ ಇಲ್ಲ. ಇನ್ನೊಂದು ಲಾಟ್ ಆ ಕಡೆ ಐತೆ. 2150, 54 ರೇಟು.
ಇದು ಒಳ್ಳೆ ಲಾಟ್ ಇದು, ಎರಡು ಸೇರಿ 54 60.
2150 ರೂಪಾಯಿ, 2150, 2150. ಏ ರುಕ್ರೇ ಅಸ್ಲಾಂ. 2150, 2150 ರೂಪಾಯಿ, 2150, 2150, 2150, 2150, 2150, 2150, 2200 ರೂಪಾಯಿ, 2200, 2200 ರೂಪಾಯಿ, 2200 ರೂಪಾಯಿ, 2200, 2200.
ನೋಡ್ರಿ, ಯಾಕಣವನು ಒಣಗ್
1050 ರೂಪಾಯಿ, 1100, 1150 ರೂಪಾಯಿ, 1150, 1150 ರೂಪಾಯಿ, 1200 ರೂಪಾಯಿ, 1250, 1300, 1350 ರೂಪಾಯಿ, 1350, 1400 ರೂಪಾಯಿ, 1400, 1400, 1400 ರೂಪಾಯಿ, 1400 ರೂಪಾಯಿ, 450 ರೂಪಾಯಿ, 1450, 1450 ರೂಪಾಯಿ, 1450, 1500 ರೂಪಾಯಿ, 1500, 1500 ರೂಪಾಯಿ, 1500 ರೂಪಾಯಿ, 1500, 1500, 1500 ರೂಪಾಯಿ. RFC ಬರೀ. 1550 ರೂಪಾಯಿ, 1600, 1600 ರೂಪಾಯಿ, 1650 ರೂಪಾಯಿ, 1650, 1700 ರೂಪಾಯಿ, 1700, 1700, 800, 700, 1700, 800, 1800 ರೂಪಾಯಿ, 1800 ರೂಪಾಯಿ, 1800, 1850 ರೂಪಾಯಿ, 1850, 1850, 1850 ರೂಪಾಯಿ, 1850, 1850, 1900 ರೂಪಾಯಿ, 1900, 1900, 1900 ರೂಪಾಯಿ, 1900 ರೂಪಾಯಿ, 1900, 1900 ರೂಪಾಯಿ, 1900, 1900 ರೂಪಾಯಿ, 1500, 1600 ರೂಪಾಯಿ, 1700 ರೂಪಾಯಿ, 1800 ರೂಪಾಯಿ, 1800, 1900, 2000 ರೂಪಾಯಿ, 2000, 2000 ರೂಪಾಯಿ, 2000, 2000 ರೂಪಾಯಿ, 2000 ರೂಪಾಯಿ, 2050 ರೂಪಾಯಿ, 2050, 2050 ರೂಪಾಯಿ, 2050, 2050 ರೂಪಾಯಿ, 2050, 2050, 2100 ರೂಪಾಯಿ, 2100 ರೂಪಾಯಿ, 2100 ರೂಪಾಯಿ, 2100, 2100 ರೂಪಾಯಿ, 2100 ರೂಪಾಯಿ, 2150 ರೂಪಾಯಿ, 2150, 2150, 2150 ರೂಪಾಯಿ, 2150, 2150 ರೂಪಾಯಿ. 900, 1000, 1050, 1100, 150, 1200, 250, 1300 ರೂಪಾಯಿ, 1300 ರೂಪಾಯಿ, 350 ರೂಪಾಯಿ, 1400, 1400, 1450, 1500 ರೂಪಾಯಿ, 1550, 1550, 1600, 1650, 1650, 1650 ರೂಪಾಯಿ, 1650, 1700 ರೂಪಾಯಿ, 1700, 1700.
50 करो।
ಏನು ಹಿಂದಿಯಲ್ಲಿ ಹೇಳೋ ಅವ್ರಿಗೆ ಹಂಗೆ.
1700.
1750, 1750, 800 ರೂಪಾಯಿ, 800 ರೂಪಾಯಿ, 1800, 1800 ರೂಪಾಯಿ, 2100, 2100, 2100 ರೂಪಾಯಿ, 2100 ರೂಪಾಯಿ, 2100, 2100 ರೂಪಾಯಿ, 2019 2100 ರೂಪಾಯಿ, 2150 ರೂಪಾಯಿ, 2150, 2150 ರೂಪಾಯಿ, 2150, 2150 ರೂಪಾಯಿ, 2150, 2150 ರೂಪಾಯಿ, 2150, 2150.
अरब से
ಏನು ಸರ್? 2150, 2150.
2150 ರೂಪಾಯಿ.
ಹಾಂ, 2150, 2150 ರೂಪಾಯಿ,
200.
2200 ರೂಪಾಯಿ, 2250 ರೂಪಾಯಿ. ಚೆನ್ನಾಗೈತೆ ಎತ್ತಂಡು. ಹಾಂ, 1500, 1500 ರೂಪಾಯಿ, 1550 ರೂಪಾಯಿ, 1550, 1600 ರೂಪಾಯಿ, 1650, 1650, 1700 ರೂಪಾಯಿ, 1700, 1700 ರೂಪಾಯಿ, 1700 ರೂಪಾಯಿ, 1750 ರೂಪಾಯಿ, 1700, 1800 ರೂಪಾಯಿ, 1800, 1800 ರೂಪಾಯಿ, 1800, 1800 ರೂಪಾಯಿ, ರೂಪಾಯಿ, 1250, 1300 ರೂಪಾಯಿ, 1350, 1400 ರೂಪಾಯಿ, 1450 ರೂಪಾಯಿ, 1500 ರೂಪಾಯಿ, 1500, 1500 ರೂಪಾಯಿ, 1550 ರೂಪಾಯಿ, 1600 ರೂಪಾಯಿ, 1650 ರೂಪಾಯಿ, 1650, 1700 ರೂಪಾಯಿ, 1700, 1700 ರೂಪಾಯಿ, 1700 ರೂಪಾಯಿ, 1700, 1700, 1750 ರೂಪಾಯಿ, 1750, 1750, 1750 ರೂಪಾಯಿ, 1750, 1750 ರೂಪಾಯಿ.
50 ಬರೋಣ. ಇಲ್ಲ ಬರೋಣ. ವಿಜಯಲಕ್ಷ್ಮಿ ಬರೀ.